ಸೆಪ್ಟೆಂಬರ್ 15 2013ರಂದು ಗಣೇಶ ವಿಸರ್ಜನೆ ಸಮಾರಂಭದ ಸಂದರ್ಭದಲ್ಲಿ ಮೆರವಣಿಗೆ ಮೂಲಕ ಬರುತ್ತಿದ್ದ ಗಣಪತಿ ದೇವರಿಗೆ ರಸ್ತೆಯಲ್ಲಿ ಕರ್ಪೂರ ಹಚ್ಚುತ್ತಿದ್ದುದನ್ನು ಕಂಡು ಮಸೀದಿ ಮುಂದೆ ಪಟಾಕಿ ಸಿಡಿಸಿದ್ದಾರೆಂದು ತುಡಕೂರು ಮಂಜು, ರಾಕೇಶ್ ಹಳಿಯೂರು, ಮಂಜುನಾಥ್, ಶ್ರೀಕಾಂತ್, ಲೋಕೇಶ್ ದೊಡ್ಡಮಾಗರವಳ್ಳಿ, ಮಧು ದೊಡ್ಡಮಾಗರವಳ್ಳಿ, ಕೃಷ್ಣಪ್ಪ ಗಾಳಿಗಂಡಿ ಇವರ ಮೇಲೆ ಉದ್ದೇಶಪೂರ್ವಕವಾಗಿ ಸುಳ್ಳು ಮೊಕದ್ದಮೆ ದಾಖಲಿಸಿ ಮನಸ್ಸೋ ಇಚ್ಛೆ ನಮ್ಮನ್ನ ಆಲ್ದೂರಿನ ಪೊಲೀಸ್ ಠಾಣೆಯಲ್ಲಿ ಥಳಿಸಿ ಸಬ್ ಇನ್ಸ್ಪೆಕ್ಟರ್ ಹಾಗೂ ವೃತ್ತ ನಿರೀಕ್ಷಕರು ಕೊಲೆಗೆ ಯತ್ನಿಸಿದ್ದಲ್ಲದೆ ಒಂದು ತಿಂಗಳ ಕಾಲ ನಮ್ಮನ್ನ ಜೈಲಿನಲ್ಲಿಟ್ಟು ನಂತರ ಬೇಲ್ ಮೇಲೆ ಹೊರಬಂದಿದ್ದೇವೆ ಎಂದು ತುಡಕೂರು ಮಂಜು ಹೇಳಿದರು.
ಏನು 2013ರಲ್ಲಿ 9ನೇ ತಿಂಗಳು 15ನೇ ತಾರೀಕು ಆಲ್ದೂರಿನಲ್ಲಿ ಗಣಪತಿ ಮೆರವಣಿಗೆ ಇರುತ್ತೆ. ಆ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಆಲ್ದೂರಿನ ನಮ್ಮ ಒಂದು ಸ್ನೇಹಿತರ ತಂಡ ಗಣಪತಿ ಮೆರವಣಿಗೆ ಸಮಯದಲ್ಲಿ ರಸ್ತೆಯಲ್ಲಿ ಕರ್ಪೂರ ಹಚ್ತಾ ಇರ್ತೇವೆ ದೇವರಿಗೆ ಅಂತೇಳಿ. ಕರ್ಪೂರವನ್ನು ಹಚ್ಚುವಂಥದ್ದು ಹಿಂದೂ ಧರ್ಮದಲ್ಲಿ ಒಂದು ವಾಡಿಕೆ, ಅದೊಂದು ಪ್ರತೀತಿ. ಅದನ್ನೇ ಇಟ್ಕೊಂಡು ನಾವು ಮಸೀದಿ ಮುಂದೆ ಪಟಾಕಿಯನ್ನು ಸಿಡಿಸಿದ್ವಿ, ಮಸೀದಿ ಮುಂದೆ ಕರ್ಪೂರ ಹಚ್ಚಿದ್ವಿ ಅಂತೇಳಿ ಸುಳ್ಳು ಆರೋಪ ಮಾಡಿ ಅವತ್ತಿನ ಏನು ಸಬ್ ಇನ್ಸ್ಪೆಕ್ಟರ್ ಇದ್ದರು ಕಬಳ್ರಾಜು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಕೃಷ್ಣರಾಜು ಅವರು ನಮ್ಮನ್ನು ಏಕಾಏಕಿ ಬಂದು ಅಲ್ಲಿ ಹಲ್ಲೆ ಮಾಡಿ ಲಾಠಿಯಲ್ಲಿ ಹೊಡೆದು ನಂತರ ನಮ್ಮನ್ನು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗಿದ್ದಲ್ದಲೆ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಕೇವಲ ಮಾರಣಾಂತಿಕವಾಗಿ ಹಲ್ಲೆ ಮಾಡಲ್ಲ, ಬದಲಾಗಿ ಇದ್ದಂಥ ಸಿಬ್ಬಂದಿಗಳಿಗೆ ಹೇಳ್ತಾರೆ, ಇವ್ರನ್ನ ಸಾಯಿಸ್ರು, ಇವ್ರನ್ನ ಯಾಕೆ ಉಳಿಸ್ತೀರಾ, ಇವ್ರನ್ನೆಲ್ಲ ತಗೊಂಡು ಇವ್ರ ಹೆಣನ ಆಚೆ ಬಿಸಾಕನ, ಎಲ್ಲರ ಬಿಸಾಕ್ ಬರೋಣ, ಈ ಥರದ ಎಲ್ಲ ಮಾತುಗಳನ್ನು ಆಡ್ತಾರೆ. ನಾವು ನಂತರ ನಮ್ಮನ್ನು ಸುಳ್ಳು ಮೊಕದ್ದಮೆ ನಮ್ಮ ಮೇಲೆ ಬರೀ ಕರ್ಪೂರ ಕಚ್ಚಿದ್ದಕ್ಕೆ ನಮಗೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಹಾಕಿದ್ರು. ಯಾವ ರೀತಿ ಇದೆ ನೋಡಿ, ಅಟೆಂಪ್ಟ್ ಟು ಮರ್ಡರ್ ಕೇಸ್ ನಮಗೆ ಹಾಕಿದ್ರು ಕರ್ಪೂರ ಕಚ್ಚಿದ್ದಕ್ಕೆ. ಇವತ್ತು ಕರ್ಮ ರಿಟರ್ನ್ಸ್ ಅನ್ನೋದು ಏನಿರುತ್ತೆ ಅದು ಭಾಳ ದಿನ ಇರಲ್ಲಂತೆ. 12 ವರ್ಷ ಸತತ ಹೋರಾಟ ನಮ್ಮದು. 12 ವರ್ಷ ನಮ್ಮ ಖ್ಯಾತ ವಕೀಲರಾದಂಥ HM Sudhakar ಅವರ ಪರಿಶ್ರಮನೂ ಕೂಡ ಇದೆ ಇದರಲ್ಲಿ. ಅವರ ಪರಿಶ್ರಮದಿಂದ ಇವತ್ತು 12 ವರ್ಷಗಳ ನಂತರ ಇವತ್ತು ಅವರಿಗೆ attempt to murder case book ಆಗಿದೆ. 7 ಜನನ ಅರೆಸ್ಟ್ ಮಾಡ್ತಾರೆ. 7 ಜನನ್ನ ಅರೆಸ್ಟ್ ಮಾಡಿ ಯಾವ ರೀತಿ ಅರೆಸ್ಟ್ ಮಾಡ್ತಾರೆ ಅಂದರೆ, ಕೆಲವರು ಮನೆಗೆ ಹೋಗ್ತಿದ್ದಂಥವ್ರನ್ನ ಬೈಕಲ್ಲಿ ಹೋಗ್ತಿದ್ರೆ ಜೀಪಲ್ಲಿ, ಫಿಲ್ಮಿ ಸ್ಟೈಲಲ್ಲಿ ಜೀಪಲ್ಲಿ ಬೈಕಿಗೆ ಗುದ್ದೋದು, ಗುದ್ಬಿಟ್ಟು ಕೆಳಗೆ ಬೀಳಿಸಿ ಅವ್ರನ್ನ ಎತ್ತಾಕ ಬಂದು ಅವ್ರನ್ನ ಸ್ಟೇಷನಲ್ಲಿ ಅವ್ರ ಮೇಲೂ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಪಾಪ ನಮ್ಮ ಜೊತೆ ಇವತ್ತು ಮಧು ಅಂತೇಳಿ ದೊಡ್ಡ ಮಗಳಳ್ಳಿ ಅವರು ಇಲ್ಲ, ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಆತ್ಮಕ್ಕೂ ಕೂಡ ಇವತ್ತು ಶಾಂತಿ ಸಿಕ್ಕಿದೆ ಅಂತೇಳಿ ಹೇಳ್ಬೋದು. ಜೊತೆಗೆ ಇವತ್ತು ಹೋರಾಟದಲ್ಲಿ ಏನು ಅವ್ರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸು ಪ್ರತ್ಯೇಕವಾಗಿ 7 ಪ್ರಕರಣಗಳು ದಾಖಲಾಗಿದೆ. ಅದು ಆಲ್ದೂರು ಜನತೆಗೆ ಈ ಜಯವನ್ನು ನಾವು ಸಲ್ಲಿಸ್ತೀವಿ. ಯಾಕೆ ಗೊತ್ತಾ, ಆವತ್ತು ಆಲ್ದೂರಿನ ಜನತೆ ಪಕ್ಷಾತೀತವಾಗಿ ನಮ್ಮ ಜೊತೆ ನಿಂತಿದ್ರು.
ನಮ್ಮ ಜೊತೆ ನಿಂತು ಪಾಪ ಅವರೆಲ್ಲ ಕಣ್ಣೀರು ಹಾಕಿದ್ರು ಅವತ್ತು. ಈ ಥರ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರಲ್ಲ, ನಿಮ್ಮನ್ನು ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿ ನಮ್ಮ ಜೊತೆ ನಿಂತಿದ್ದ ಪರಿಣಾಮ ಇವತ್ತು ನಮ್ಮ ಜಯ ಸಿಕ್ಕಿದೆ. ನಾವು ಈ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳೋದೇನು ಅಂದರೆ, ಅವರಿಗೆ ಕಠಿಣ ಕಠಿಣ ಶಿಕ್ಷೆ, ಅವರಿಗೆ 307 ಅಡಿಯಲ್ಲಿ ಏನು ಬರುತ್ತೆ ಶಿಕ್ಷೆ ಅದನ್ನು ಕಠಿಣವಾಗಿ ಅವರಿಗೆ ಹಾಕಬೇಕು. ಇದರಲ್ಲಿ ಒಟ್ಟು 9 ಜನ ಪೊಲೀಸ್ ಸಿಬ್ಬಂದಿ ಮೇಲೆ ಪ್ರಕರಣ ದಾಖಲಾಗಿದೆ. ನಾವು ಇದನ್ನು ನಮಗೆ ಸಿಕ್ಕ ಜಯ ಅಂತೇಳಿ ನಾವು ಭಾಳ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಮೇಲೆ ಕೊಲೆ ಪ್ರಯತ್ನ ಮಾಡಿದ್ದನ್ನ ಪ್ರಶ್ನಿಸಿ ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು.
ಸಬ್ ಇನ್ಸ್ಪೆಕ್ಟ್ರು, ಅವತ್ತಿನ ಸಬ್ ಇನ್ಸ್ಪೆಕ್ಟ್ರು ಮತ್ತು ಕೃಷ್ಣರಾಜು ಅಂತೇಳಿ ಅವತ್ತಿನ ಸರ್ಕಲ್ ಇನ್ಸ್ಪೆಕ್ಟ್ರ್ ಇದ್ದರು. ಆಮೇಲೆ ಮಹೇಶ್ ಅಂತೇಳಿ, ಹಾಗೆ ಜಗದೀಶ್ ನಾಯಕ್, ಪ್ರವೀಣ್, ಇಲಿಯಾಸು, ನಿಂಗೇಗೌಡ, ಚಂದ್ರೇಗೌಡ, ಮಂಜಪ್ಪ ಇಷ್ಟು ಜನದ ಮೇಲೆ ಪ್ರಕರಣ ದಾಖಲಾಗಿದೆ. ಇವರು ನ್ಯಾಯಾಲಯಕ್ಕೆ ಡಿಸೆಂಬರ್ ತಿಂಗಳಿನಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತ ಕೂಡ ಘನ ನ್ಯಾಯಾಲಯ ಅವರಿಗೆ ಆದೇಶ ಮಾಡಿದೆ.
ಸುದ್ದಿಗೋಷ್ಠಿಯಲ್ಲಿ ರಾಕೇಶ್ ಹಳಿಯೂರು, ಮಂಜುನಾಥ್, ಶ್ರೀಕಾಂತ್, ಲೋಕೇಶ್ ದೊಡ್ಡಮಾಗರವಳ್ಳಿ, ಮಧು ದೊಡ್ಡಮಾಗರವಳ್ಳಿ, ಕೃಷ್ಣಪ್ಪ ಗಾಳಿಗಂಡಿ ಉಪಸ್ಥಿತರಿದ್ದರು.